ನಮಸ್ತೆ ಎಲ್ರಿಗೂ, ನಾನು ಶಾಲಿನಿ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಈ ವಿಡಿಯೋ ಇವತ್ತಿನ ಡೈಲಿ ವ್ಲಾಗ್ ಅಥವಾ ರೊಟೀನ್ ವಿಡಿಯೋ ಆಗಿದೆ. ಸೊ ಬೆಳಿಗ್ಗೆನೇ ಪಪ್ಪಾಯ ತೊಗೊಂಬಂದಿದ್ರು ಯಜಮಾನ್ರು. ಸೊ ಹಣ್ಣಾಗಿತ್ತಲ್ವ, ಅದನ್ನು ಹಾಗೆ ಕುಯ್ಕೊಂಡು ತಿನ್ಕೊಂಡಾಯಿತು. ಸೊ ಬೆಳಿಗ್ಗೆನೇ ಪಪ್ಪಾಯನ ತಿನ್ನೋದ್ರಿಂದ ಹೆಲ್ತಿಗೂ ಒಳ್ಳೆಯದು. ತಿಂಡಿಗೆ ದೋಸೆ ಮಾಡ್ಕೊಳ್ಳೋಣ ಅಂತ ನೆನ್ನೆನೇ ಹಾಕಿ ನೆನೆಸ್ಬಿಟ್ಟು ರುಬ್ಬಿಟ್ಟಿದ್ದೆ ಅಲ್ವಾ. ಬೇಸಿಗೆ ಆಗಿರೋದ್ರಿಂದ ಎಲ್ಲರ ಮನೇಲೂ ದೋಸೆ ಹಿಟ್ಟು ಚೆನ್ನಾಗಿ ಹುಳಿ ಬಂದಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಹುಳಿ ಬಂದಿದೆ. ಹಾಗೆ ತಿಂಡಿಗೆ ದೋಸೆ, ಆ್ಯಸ್ ಯೂಶುವಲ್ ದೋಸೆ ಜೊತೆಗೆ ಖಾರದ ಚಟ್ನಿ ಮತ್ತು ಆಲೂಗಡ್ಡೆ ಪಲ್ಯ ಮತ್ತು ಸಾಂಬಾರು ಮಿಕ್ಕಿತ್ತು. ಸಾಂಬಾರು ಚೆನ್ನಾಗಿ ಕಾಂಬಿನೇಷನ್ ಇರುತ್ತೆ ಅಂತ ಮಾಡ್ಕೊಂಡಿದ್ದೀನಿ. ಹಾಗೆ ಪಾಪುಗೆ ಸ್ವಲ್ಪ ಎಣ್ಣೆ ಮಸಾಜನ್ನ ಮಾಡ್ಕೊಂಡಿದ್ದೀನಿ. ಇಲ್ಲಿ ನಾನು ಪಾಪುಗೆ ಯಾವುದೇ ಥರ ಆಯಿಲ್ನ ಬಳಸ್ತಾ ಇಲ್ಲ. ಮನೇಲೇ ಏನು ನಾವು ಪ್ಯೂರಾಗಿ ಕೊಬ್ಬರಿನ ಬಿಡಿಸ್ಬಿಟ್ಟು ರೆಡಿ ಮಾಡ್ಕೊಂಡಿರ್ತೀವಲ್ಲ, ಆ ಎಣ್ಣೆನೇ ಬಳಸ್ಕೊತಿದ್ದೀನಿ. ಯಾಕೆಂದರೆ ಚಿಕ್ಕ ಮಕ್ಕಳಲ್ವ, ಸ್ಕಿನ್ನೆಲ್ಲ ತುಂಬ ಸಾಫ್ಟಾಗಿರುತ್ತೆ. ಸೊ ಅದಕ್ಕೋಸ್ಕರ ಹೊರ್ಗಡೆ ಇರ್ತಕ್ಕಂಥ ಯಾವ ಆಯಿಲ್ನ ನಾನು ಪ್ರಿಫರ್ ಮಾಡ್ತಾಯಿಲ್ಲ. ಮನೇಲೇ ಪ್ಯೂರ್ ಎಣ್ಣೆ ಇರಬೇಕಾದ್ರೆ ಹೊರಗಡೆದೆಲ್ಲ ಬೇಡ ಅನ್ನಿಸ್ತು. ಸೊ ಅದಕ್ಕೋಸ್ಕರ ಇದೇ ಆಯಿಲೇ ನಾನು ಪ್ರಿಫರ್ ಮಾಡ್ಕೊಂಡಿದ್ದೀನಿ. ಹಾಗೆ
ಆಗಲೇ ಎಣ್ಣೆ ಹಚ್ಚಿ ಒಂದು 30 ಮಿನಿಟ್ಸ್ ಆಗಿತ್ತು. ಸೊ ಅದಕ್ಕೋಸ್ಕರ ಇವಾಗ ತೊಟ್ಲನ್ನು ರೆಡಿ ಮಾಡ್ಕೊಂಡಿದ್ದೀನಿ. ನೀವಿಲ್ಲಿ ನೋಡ್ತಾ ಇದ್ದೀರಾ, ನಾನಿಲ್ಲಿ ಒಂದು ಗಂಟು ಅಂದರೆ ಚಿಕ್ಕದಾಗಿರೋ ಗಂಟನ್ನು ಕಟ್ಟಿದ್ದೀನಿ. ಅದೇನು ಅಂತ ಹೇಳಿದ್ರೆ ಅಜ್ವಾನ, ಹೋಮ್ ಕಾಳು ಅಂತ ಕರಿತೀವಲ್ವ, ಅದನ್ನು ಚೆನ್ನಾಗಿ ಘಮ ಬರೋವರೆಗೂ ಹುರಿದ್ಬಿಟ್ಟು ನಾನು ಅದನ್ನು ಅಲ್ಲಿ ಕಟ್ಟಿದ್ದೀನಿ. ಯಾಕೆ ಅಂತ ಹೇಳಿದ್ರೆ ಮಕ್ಕಳಿಗೆ ಶೀತ ಆಗಲ್ಲ ಮತ್ತು ತಲೆ ಹಿಡಿಯೋದು ಆ ಥರ ಏನೂ ಆಗಲ್ಲ. ಸೊ ಅದಕ್ಕೋಸ್ಕರ ನಾನು ಹಾಗೆ ಮಾಡ್ಕೊಂಡಿದ್ದೀನಿ. ಇನ್ನೇನು ಪಾಪುನು ಮಲಗಿಸಿ ಆಯಿತು, ಅವಳು ಮಲ್ಕೊಂಡಿದ್ಲು. ಅಷ್ಟರೊಳಗೆ ಒಂದು ಸಾಂಬಾರು ಮಾಡೋಣ ಅಂತ ರೆಡಿ ಮಾಡ್ಕೊಂಡಿದ್ದೆ. ತುಂಬ ಬಿಸಿಲಿರೋದ್ರಿಂದ ನಾನು ಸ್ವಲ್ಪ ತಣ್ಣಗೆ ಶೇಂಗಾ ಗೊಜ್ಜು ಅಥವಾ ಶೇಂಗಾ ತಂಬುಳಿ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊಂಡಿದ್ದೀನಿ. ಈ ಶೇಂಗಾ ತಂಬುಳಿ ಮಾಡ್ಕೊಳ್ಳೋಕ್ಕೆ ಶೇಂಗಾನ ನಾನು ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಹುಣಸೆ ರಸ ಇಟ್ಕೊಂಡಿದ್ದೀನಿ, ಜೀರಿಗೆ, ಬೆಳ್ಳುಳ್ಳಿ, ಖಾರದ ಪುಡಿ, ಹಾಗೆ ಕೊತ್ತಂಬರಿ ಸೊಪ್ಪು, ತೆಂಗಿನಕಾಯಿನ ತೊಗೊಂಡಿದ್ದೀನಿ. ಈರುಳ್ಳಿನೂ ಸಹ ನಾನು ಆಲ್ರೆಡಿ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಒಗ್ಗರಣೆಗೆ ಈರುಳ್ಳಿನ ಇಟ್ಕೊಂಡಿದ್ದೀನಿ. ಇದನ್ನು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಮಾಡ್ಕೋಬೋದು, ಬಟ್ ಖಾರದ ಪುಡಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಯಾಕಂದರೆ ಬಿಸಿಲಲ್ವ, ಮತ್ತು ಹಸಿಮೆಣ್ಸಿನ್ಕಾಯಿ ಎಲ್ಲ ಅಷ್ಟೊಂದು ದೇಹಕ್ಕೆ ಚೆಂದ ಅನಿಸಲ್ಲ. ಅದಕ್ಕೋಸ್ಕರ ನಾನು ಸ್ವಲ್ಪ ಖಾರದ ಪುಡಿನೇ ತೊಗೊಂಡಿದ್ದೀನಿ. ಸೊ ಇದನ್ನೆಲ್ಲ ಹಾಕ್ಕೊಂಡು ಒಂದೊಳ್ಳೆ ಪೇಸ್ಟ್ನ ಮಾಡ್ಕೊಂಬಂದರೆ ನಮಗೆ ತಂಬುಳಿಗೆ ಅಥವಾ ಏನು ನಾವು ಶೇಂಗಾ ಗೊಜ್ಜು ಅಂತ ಕರಿತೀವಲ್ವ, ಅದು ರೆಡಿ ಆಗುತ್ತೆ. ಬೇಸಿಗೆಯಲ್ಲಿ ಸ್ವಲ್ಪ ಸಾಂಬಾರು ಪುಡಿ ಎಲ್ಲ ಬಳಸಿರೋ ಸಾಂಬಾರನ್ನ ತಿನ್ನೋಕ್ಕೆ ಮನಸ್ಸಿಗೆ ಜಿಗುಪ್ಸೆ ಅನಿಸುತ್ತೆ ಅಥವಾ ಬಾಯಿಗೂ ಬೇಜಾರು ಅನಿಸುತ್ತೆ. ಸೊ ಅಂಥ ಟೈಮಲ್ಲಿ ನಾವು ಈ ಥರ ಒಂದು ಹೊತ್ತಿನ ಸಾಂಬಾರು ಅಂತ ಏನು ಕರಿತೀವಲ್ವ, ಈ ಥರ ಸಾಂಬಾರನ್ನ ಮಾಡ್ಕೊಳ್ಳೋದ್ರಿಂದ ತಿನ್ನೋಕ್ಕೂ ಖುಷಿ ಅನಿಸುತ್ತೆ, ಹಾಗೆ ತುಂಬ ರುಚಿಯಾಗೂ ಇರುತ್ತೆ. ಹಾಗೆ ಮಾಡ್ಕೊಳ್ಳೋಕ್ಕೂ ಸಹ ತುಂಬ ಸುಲಭವಾಗಿ ನಾವು ಈ ಸಾಂಬಾರನ್ನ ಮಾಡ್ಕೋಬೋದು. ಹಾಗೆ ಈ ಸಾಂಬಾರಿಗೆ ಯಾವುದೇ ಥರ ಟೊಮೊಟೊ ಮತ್ತು ತರಕಾರಿ ಆ ಥರದ್ದೇನೂ ಬಳಸೋ ಹಾಗಿಲ್ಲ, ಹುಣಸೆ ರಸನೇ ಹಾಕ್ಕೊಬೇಕು. ಹುಣಸೆ ರಸದಿಂದನೇ ಈ ಸಾಂಬಾರಿಗೆ ರುಚಿ ಚೆನ್ನಾಗಿ ಸಿಗುತ್ತೆ.
ಸೊ ಈಗ ಖಾರ ಎಲ್ಲ ರುಬ್ಕೊಂಡಾಯ್ತಲ್ವ, ಈಗ ಒಂದೊಳ್ಳೆ ಒಗ್ಗರಣೆನ ಕೊಟ್ಟರೆ ನಮಗೆ ಶೇಂಗಾ ಗೊಜ್ಜು ರುಚಿ ರುಚಿಯಾಗಿ ರೆಡಿಯಾಗುತ್ತೆ. ಸೊ ಈರುಳ್ಳಿ ಎಲ್ಲ ಚೆನ್ನಾಗಿ ಜಾಸ್ತಿ ಸಿಗಬೇಕು ತಿನ್ನೋಕ್ಕೆ ಕ್ರಂಚಿಯಾಗಿ ಅಂತೇಳಿದ್ರೆ ಸ್ವಲ್ಪ ಜಾಸ್ತಿ ಈರುಳ್ಳಿನೇ ಹಾಕ್ಕೊಳ್ಳಿ. ಬಟ್ ಈರುಳ್ಳಿನ ತುಂಬ ಜಾಸ್ತಿ ಫ್ರೈ ಮಾಡ್ಕೊಬಾರ್ದು, ಅದು ಸ್ವಲ್ಪ ಹರಿಬರಿಯಾಗಿ ಫ್ರೈ ಆದರೆ ಸಾಕು. ಹಾಗೆ ಇದಕ್ಕೆ ನಾವು ಸ್ವಲ್ಪ ಕಡಲೆಕಾಳನ್ನ ಹುರಿದಾಕೊಂಡ್ರೆ ಅದು ಸಹ ಚೆನ್ನಾಗಿ ರುಚಿಯಾಗಿರುತ್ತೆ. ಕೆಲವರು ಪ್ಲೈನಾಗಿ ತಿನ್ನೋಕ್ಕೆ ಇಷ್ಟಪಡ್ತಾರೆ, ಕೆಲವರು ಕಾಳು ಆ ಥರದ್ದೆಲ್ಲ ತಿನ್ನೋಕ್ಕೆ ಇಷ್ಟಪಡ್ತಾರೆ. ಕಾಳು ತಿನ್ನೋರು ನೀವು ಕಾಳನ್ನ ಹುರಿದ್ಬಿಟ್ಟು ಹಾಕೋಬೋದು, ಇಲ್ಲಾಂದರೆ ಈ ಥರ ಪ್ಲೈನಾಗೆ ನಾವು ಈರುಳ್ಳಿನೂ ಹಾಕ್ಕೊಂಡು ತಿನ್ಕೋಬೋದು. ನೋಡಿ, ಮಿಕ್ಸ್ನ ಮಾಡ್ತಾಯಿದ್ದೀನಿ. ಇಲ್ಲಿ ನಾನು ಅಂದರೆ ಗ್ಯಾಸ್ನ ಏನು ಆನ್ ಮಾಡ್ಕೊಂಡಿಲ್ಲ, ಗ್ಯಾಸ್ನ ಆಫ್ ಮಾಡಿದ್ದೀನಿ. ಇದು ತಣ್ಣನ ಸಾರು. ನಾವೆಲ್ಲ ಊಟ ಮಾಡಿ ಆದಮೇಲೆ ಏನಾದರೂ ಸಾಂಬಾರು ಮಿಕ್ಕಿದರೆ ಅದನ್ನು ನಾವು ಬಿಸಿ ಮಾಡಿ ಇಟ್ಕೋಬೋದು. ಬೇಸಿಗೆಗಾಲದ ಬಿಸಿಲಿಗೆ ಮುದ್ದೆಗೆ ಹೇಳಿ ಮಾಡ್ತಿದ್ದ ಸಾಂಬಾರು ಈ ಶೇಂಗಾ ತಂಬುಳಿ ಅಂತ ಹೇಳ್ಬೋದು. ಈಗಿನ ಕಾಲದ ಜನ್ರೇಷನಲ್ಲಿ ನಾವೇನು ಮಾಡ್ತೀವಿ, ನಮಗೆ ಈಸಿ ಆಗುವಂಥದ್ದು ಅಥವಾ ನಾವು ಬೇಗ ರೆಡಿ ಮಾಡ್ಕೋಬೋದಂತ ಇನ್ಸ್ಟೆಂಟ್ ಸಾಂಬಾರುಗಳು, ಅಡುಗೆ ತಿಂಡಿಗಳನ್ನ ಮಾಡ್ಕೋತೀವಿ. ಬಟ್ ಹಿಂದಿನ ಕಾಲದಲ್ಲಿ ಆ ಥರ ಇರಲಿಲ್ಲ. ಸೊ ಅವರೆಲ್ಲ ಏನು ಮಾಡ್ತಾಯಿದ್ರು ಅಂದರೆ ಆಯಾ ಕಾಲಕ್ಕೆ ತಕ್ಕಂತೆ, ಅಂದರೆ ಹೇಗೆ ನಾವು ಹೊತ್ತು ಬಂದಂಗೆ ಕೊಡೆ ಹಿಡಿ ಅಂತೀವೋ ಆ ಥರ ಬೇಸಿಗೆಗಾಲದಲ್ಲಿ ಯಾವ ಥರ ಸಾಂಬಾರು ಮಾಡಬೇಕು, ಚಳಿಯಲ್ಲಿ ಯಾವ ಥರ ಸಾಂಬಾರು ಮಾಡಬೇಕು, ಆ ಥರ ಎಲ್ಲ ಅವರು ಮೊದಲೇ ರೆಡಿ ಮಾಡಿ ಇಟ್ಕೊತಿದ್ರು. ಅಂದರೆ ನಾವೇನು ಮಾಡ್ತೀವಿ ಅದಕ್ಕೆ ಆಪೋಸಿಟ್ ವರ್ಷನಾಗಿ ಆಗ್ಬಿಟ್ಟಿದ್ದೀವಿ.
ನಂದು ನಿಂದಲ್ಲ, ಅದು ನಂದು. ನೀನು ಇಟ್ಕೋ. ನಂದು ನಿಂದ ಜಾಸ್ತಿ, ನಂದು ಇಷ್ಟೇ ಇರ್ತವೆ.
ನೀಟಾಗಿ ಕುತ್ಕೊಳ್ಳಿ.
ನಿಂದ ಸಹ ನಂದು ಈಗ 1 2 3.
ಸಮ್ಮರ್ ಹಾಲಿಡೇಸ್ ಆಗಿರೋದ್ರಿಂದ ಮಕ್ಕಳು ಸಹ ಮನೇಲೇ ಇದ್ದರು. ವರ್ಷ ಪೂರ್ತಿ ಮಕ್ಕಳು ಕಾನ್ವೆಂಟು ಅಲ್ಲೆಲ್ಲ ಹೋಗಿ ನಮ್ಮಿಂದ ದೂರನೇ ಇರ್ತಾವಲ್ವ. ಸೊ ಮತ್ತೆ ಅವ್ರನ್ನ ಸಮ್ಮರ್ ಕ್ಯಾಂಪಿಗೆ ಹಾಕಿ ಮತ್ತೆ ಅಲ್ಲಿ ಕಳ್ಸೋದು ಬೇಡ, ನಮ್ಮ ಜೊತೆಗೂ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಲಿ ಅಂತೇಳಿ ನಾವು ಈ ಸಲ ಯಾವ ಸಮ್ಮರ್ ಕ್ಯಾಂಪಿಗೂ ಕಳಿಸ್ದೆ ಮನೇಲೇ ಮಕ್ಕಳನ್ನ ಪ್ರೀತಿಯಿಂದ ಆಟ ಆಡಿಸ್ಕೊಂಡು ಅವ್ರಿಗೆ ಬೇಕಾಗಿದ್ದನ್ನು ಮಾಡಿಕೊಟ್ಟು ತಿನ್ನಿಸ್ಕೊಂಡು ಖುಷಿಯಾಗಿದ್ದೀವಿ. ಓದೋದು ಅದೆಲ್ಲ ಇದ್ದಿದ್ದೆ ಅಲ್ವಾ, ಮಕ್ಕಳಿಗೂ ಸ್ವಲ್ಪ ಸಂಬಂಧಗಳ ಬಗ್ಗೆ ಅಜ್ಜಿ ತಾತ ಊರು ಸ್ವಲ್ಪ ಟ್ರೆಡಿಷನಾಲಿಟಿ ಇರಬೇಕು, ಬಾಂಧವ್ಯಗಳು ಗೊತ್ತಾಗಲಿ ಅಂತ ನಾವು ಮಕ್ಕಳನ್ನ ಮನೇಲೇ ಇಟ್ಕೊಂಡಿದ್ದೀವಿ. ನೋಡಿ, ಇಷ್ಟೆಲ್ಲ ಮಾಡೋ ಅಷ್ಟೊತ್ತಿಗಾಗಲೇ ಮಧ್ಯಾಹ್ನ ಒಂದು 12:30 1 o'clock ಆಗ್ತಾಯಿತ್ತು. ಸೊ ಸಾಂಬಾರು ಮಾಡಿದ್ದು, ತಿಂಡಿ ಮಾಡಿದ್ದು, ಪಾತ್ರೆಗಳೆಲ್ಲ ಆಗಿತ್ತಲ್ವ, ಅದನ್ನ ತೊಳೆಯೋಣ ಅಂತ ಕಿಚನಿಗೆ ಬಂದೆ. ಸೊ ಅಷ್ಟರಲ್ಲಿ ಮಾವಿನಕಾಯಿ ಮನೇಲಿತ್ತು. ಸೊ ಅದನ್ನು ನೋಡಿದಾಗಿಂದ ಮಗ ಮಾವಿನಕಾಯಿ ತಿನ್ನಬೇಕು ತಿನ್ನಬೇಕು ಅಂತಿದ್ದ. ಅವನಿಗೂ ಮಾವಿನಕಾಯಿನ ಕುಯ್ಕೊಟ್ಟೆ. ಸೊ ಮಾವಿನಕಾಯಿಗೆ ಏನೇನು ಕಾಂಬಿನೇಷನ್ನು, ಖಾರದ ಪುಡಿ, ಉಪ್ಪು, ಸಕ್ಕರೆ ಮತ್ತು ಬೆಳ್ಳುಳ್ಳಿನ ಚಚ್ಕೊಂಡು ತಿಂತಾಯಿದ್ರೆ ಮಾವಿನಕಾಯಿ ಚೆಂದ ರುಚಿ ಇರುತ್ತೆ. ಆ ಮಾವಿನಕಾಯಿ ಕುಯ್ಯೋ ಟೈಮಲ್ಲಿ ನನಗೆ ನಮ್ಮ ಹೈಸ್ಕೂಲ್ಸ್ ಎಲ್ಲ ನೆನಪಾಗಿತ್ತು. ಯಾಕೆ ಅಂತೇಳಿದ್ರೆ ನಮ್ಮದು ತೋಟದ ಪಕ್ಕ, ಅಂದರೆ ಆಚೆ ಈಚೆ ತೋಟ ಇತ್ತು, ಮಧ್ಯದಲ್ಲಿ ಸ್ಕೂಲಿತ್ತು.
ಆಗ ಬಾಲ್ಯ ಅಲ್ವಾ, ಸ್ಕೂಲ್ ಜೀವನ ಒಂಥರ ಚೆಂದ ಇತ್ತು. ಏನು ಮಾಡ್ತಿದ್ವಿ, ಸ್ವಲ್ಪ ನಮಗೆ ಲೀಸರು ಅಥವಾ ಪ್ಲೇ ಆಟಾಡೋಕ್ಕೆ ಅಂತ ಬಿಟ್ಟಾಗ ಆ ಟೈಮಲ್ಲಿ ನಾವು ಮಾವಿನಕಾಯಿನ ಕಿತ್ಕೊಂಡು ಬಂದು ಮನೆಯಿಂದನೇ ಮಧ್ಯಾಹ್ನ ಅಥವಾ ಸಂಜೆ ಯಾವಾಗಲಾದರೂ ಒಂದು ಪುಟಾಣಿ ಕವರಲ್ಲಿ ಅಥವಾ ಪೇಪರಲ್ಲಿ ಉಪ್ಪು ಖಾರನ ಬ್ಯಾಗಲ್ಲಿ ಸ್ಟಾಕ್ ಇಟ್ಟೇ ಇರ್ತಿದ್ವಿ. ಯಾಕೆಂದರೆ ಮಾವಿನ ತೋಟದ ಪಕ್ಕನೇ ಸ್ಕೂಲ್ ಇರ್ತಿತ್ತಲ್ವ, ಸೊ ಸೀಸನಲ್ಲಿ ಮಾವಿನಕಾಯಿ ಬಿಟ್ಟೇ ಬಿಡುತ್ತೆ. ಮಾವಿನಕಾಯಿ ಜೊತೆಗೆ ಆ ಥರ ಹಚ್ಕೊಂಡು ತಿನ್ನಬೇಕು ಅಂತ ನಾವು ಉಪ್ಪು ಖಾರನ ಬ್ಯಾಗಲ್ಲಿ ಯಾವಾಗಲೂ ಒಂದು ಪುಟಾಣಿ ಬಾಕ್ಸು ಅಥವಾ ಪೇಪರಲ್ಲಿ ಇಟ್ಕೊತಿದ್ವಿ. ಸೊ ಈ ಟೈಮಲ್ಲಿ ನನ್ನ ಮಗನಿಗೆ ಮಾವಿನಕಾಯಿ ಎಲ್ಲ ಕುಯ್ಕೊಟ್ಟು ಅವ್ನಿಗೆ ಕೊಡಬೇಕಾದ್ರೆ ನನಗೆ ನನ್ನ ಹೈಸ್ಕೂಲ್ ಜೀವನ ನೆನಪಾಗ್ತಾಯಿತ್ತು. ಅದು ಒಂಥರ ಚೆನ್ನಾಗಿ ಸ್ವೀಟ್ ಮೆಮೊರೀಸ್ ಅಂತ ಹೇಳ್ಬೋದು. ಸೊ ಆಗಿನ ಲೈಫ್ ಸ್ಟೈಲ್ಸ್ಗೂ ಅಥವಾ ನಾವು ಓದಿದ ಜೀವನಕ್ಕೂ ಈಗಿನ ಮಕ್ಕಳ ಜೀವನಕ್ಕೂ ಸ್ವಲ್ಪ ವೇರಿನೇ ಇದೆ. ಹಾಗೆ ನಮ್ಮ ಜೀವನ, ನಮ್ಮ ತಂದೆ ತಾಯಿ ಆಗಿರ್ಬೋದು, ಅವರ ಪಾಸ್ಟ್ ಸಿಟಿಸನ್ಸ್ ಆಗಿರ್ಬೋದು, ಹೀಗೆ ಒಬ್ಬರಿಂದ ಒಬ್ಬರಿಗೆ ಜನ್ರೇಷನ್ ಚೇಂಜ್ ಇರುತ್ತಲ್ವ. ಹಾಗೆ ಅಂದರೆ ಈಗ ನಮ್ಮ ತಂದೆ ಅವರು ತಾಯಿ ಅವ್ರ ಲೈಫಲ್ಲಿ ಅವ್ರ ಎಂಜಾಯ್ಮೆಂಟ್ಸು ಡಿಫ್ರೆಂಟ್ ಟು ಮೀನ್, ಅಂದರೆ ನಮ್ಮ ಲೈಫಿಗೆ ಡಿಫ್ರೆಂಟ್ ಆಗಿರುತ್ತೆ, ನಮ್ಮದು ನಮ್ಮ ಮಕ್ಕಳಿಗೆ ವೇರಿ ಆಗಿರುತ್ತಲ್ವ. ಸೊ ಅದೇ ಥರ ಹೀಗೆ ಜೀವನ ಅಂದರೆ ಬದಲಾವಣೆಯೇ ಜಗದ ನಿಯಮ ಅಂತ ಅಥವಾ ಪರಿವರ್ತನೆ ಜಗದ ನಿಯಮ ಅಂತ ಕರಿತೀವಲ್ವ, ಹೀಗೆ ಬದಲಾಗ್ತಾನೇ ಇರುತ್ತೆ. ಸೊ ಏನೇನು ಚೇಂಜ್ ಆಗುತ್ತೋ ಅದಕ್ಕೆ ತಕ್ಕನಂಗೆ ನಾವು ಚೇಂಜ್ ಆಗ್ತಾ ಲೈಫ್ನ ಖುಷಿಯಾಗಿ ಲೀಡ್ ಮಾಡ್ತಾನೆ ಹೋಗಬೇಕು. ಹಾಗೆ ದೇವ್ರ ಮನೆಯೂ ನಾನು ಕ್ಲೀನ್ ಮಾಡ್ಕೊಬೇಕಿತ್ತು. ನಿಮಗೆ ಲೈಟಾಗಿ ಕಾಣಿಸ್ತಾ ಇರಬೇಕು, ನಾನು ದೇವ್ರ ಮನೆನ ಕ್ಲೀನ್ ಮಾಡ್ಕೊಂಡಿಲ್ಲ. ನಾವಿರೋದು ಕ್ವಾರ್ಟರ್ಸ್ ಆಗಿರೋದ್ರಿಂದ ಅದು ಚಿಕ್ಕದಾಗಿರೋ ಮನೆ, ಅಂದರೆ ಕಿಚನ್ ಸ್ವಲ್ಪ ಚಿಕ್ಕದಿದೆ ಅಲ್ವ, ಇರೋದ್ರಲ್ಲೇ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕಲ್ವ. ಸೊ ಹಾಗಾಗಿ ನಾನು ಇರೋದ್ರಲ್ಲೇ ನೀಟಾಗಿ ಎಷ್ಟು ಬೇಕೋ ಅಷ್ಟು ಸಾಮಾನುಗಳನ್ನ ನಾನು ಕೆಳಗಡೆ ಜೋಡಿಸ್ಕೊಂಡಿದ್ದೀನಿ. ಮಿಕ್ಕಿದೆಲ್ಲ ಮೇಲ್ಗಡೆ ಚೀಲಕ್ಕೆ ಹಾಕಿ ಕಟ್ಟಿಟ್ಬಿಟ್ಟಿದ್ದೀನಿ. ಯಾಕೆಂದರೆ ಧೂಳಾಗುತ್ತೆ, ನಾವು ಇಂಡಿವಿಜುವಲಿ ಒಬ್ಬಳೇ ಇರೋದ್ರಿಂದ ಕ್ಲೀನ್ ಮಾಡ್ಕೊಳ್ಳೋದಕ್ಕೆಲ್ಲ ಕಷ್ಟ ಆಗುತ್ತೆ ಅಂತೇಳಿ ನಾವು ಡೈಲಿ ಏನೇನು ಬಳಸ್ತೀವೋ ಅಷ್ಟು ಪಾತ್ರೆಗಳು ಮತ್ತು ದಿನಸಿ ತುಂಬ್ಕೊಳ್ಳೋ ಸಾಮಾನುಗಳು ಬಾಕ್ಸ್ಗಳು ಮಾತ್ರ ಕೆಳಗಿಟ್ಕೊಂಡು ಮಿಕ್ಕಿದ್ದನ್ನೆಲ್ಲ ಮೇಲಿಟ್ಟಿದ್ದೀನಿ.
ಒಂದು 3-4 ಜನಕ್ಕೆ ಅಡುಗೆ ಮಾಡ್ಕೊಳ್ಳೋಷ್ಟು ಪಾತ್ರೆಗಳು ಸಾಮಾನುಗಳೆಲ್ಲ ಕೆಳಗಡೆ ಇಟ್ಕೊಂಡಿದ್ದೀನಿ. ಇನ್ನು ಹಬ್ಬ ಹರಿದಿನ ಅಂತ ಬಂದಾಗ ಜಾಸ್ತಿ ಅಡುಗೆ ಮಾಡಬೇಕಾಗುತ್ತಲ್ಲ, ಅಂಥ ಸಮಯದಲ್ಲಿ ಅಡುಗೆ ಮಾಡೋ ಪಾತ್ರೆಗಳನ್ನೆಲ್ಲ ಮೇಲೆ ಇಟ್ಕೊಂಡಿದ್ದೀನಿ. ಅಂದರೆ ರೆಗ್ಯುಲರಾಗಿ ಬಳಸೋದೆಲ್ಲ ನಾನು ಈಸಿಯಾಗಿ ಹಾಗೆ ಕೈಗೆ ಸಿಗೋ ಹತ್ರ ಇಟ್ಕೊಂಡು ಇನ್ನು ಮಿಕ್ಕಿದ್ದನ್ನೆಲ್ಲ ಮೇಲೆ ಕಟ್ಟಿಟ್ಬಿಟ್ಟಿದ್ದೀನಿ. ಸೊ ಹಾಗೆ ಇನ್ನೇನು ಪಾತ್ರೆ ಎಲ್ಲ ತೊಳ್ಕೊಂಡಾಯ್ತಲ್ವ, ಎಲ್ಲ ಒರೆಸ್ಕೊಂಡು ಪಾತ್ರೆಗಳನ್ನೆಲ್ಲ ಜೋಡಿಸ್ಕೊತ ಇದ್ದೀನಿ. ಸೊ ಹಾಗೆ ದೇವ್ರ ಮನೆಯೂ ಕ್ಲೀನ್ ಮಾಡ್ಕೊಬೇಕು, ಮತ್ತು ಮುದ್ದೆ ಮತ್ತು ರೈಸ್ನು ಮಾಡ್ಕೊಬೇಕಾಗಿತ್ತು. ಹಾಗೆ ಕುಡಿಯೋಕ್ಕೆ ಸ್ವಲ್ಪ ಬಿಸಿನೀರು ಬೇಕಾಗಿತ್ತು, ಅದಕ್ಕೋಸ್ಕರ ಬಿಸಿನೀರನ್ನು ಕಾಯೋಕ್ಕೆ ಇಟ್ಟಿದ್ದೀನಿ. ಕೋವಿಡ್ ಬಂದಾಗಿಂದ ಬಿಸಿನೀರು ಕುಡಿಯೋದೇ ಅಭ್ಯಾಸ ಆಗೋಗಿತ್ತು ಅಲ್ವಾ, ಸೊ ಅದೇ ಇವಾಗಲೂ ಸಹ ಕಂಟಿನ್ಯೂ ಆಗಿದೆ. ಎಲ್ರಿಗೂ ಬಾಣಂತನದಲ್ಲಿ ಬಿಸಿನೀರು ಕುಡಿಬೇಕು ಅಂದರೆ ಒಂಥರ ಜಿಗುಪ್ಸೆ ಅನ್ನಿಸ್ತಾಯಿತ್ತು. ಏನೋ ಬಿಸಿನೀರು ಕುಡಿಯೋದು ಅಂದರೆ ಮೊದಲೇ ಸಪ್ಪೆ ಊಟ, ಅದರಲ್ಲಿ ಈ ಬಿಸಿನೀರು ಅಂದರೆ ಇನ್ನೂ ಒಂಥರ ಬೇಜಾರಾಗ್ತಿತ್ತು. ಬಟ್ ಕೋವಿಡ್ ಬಂದಾದಮೇಲೆ ಬಿಸಿನೀರು ಕುಡಿಯೋದು ಅಭ್ಯಾಸ ಆಗಿ ಇವಾಗ ಬಿಸಿನೀರೇ ಕುಡಿಬೇಕು ಅಂತಲೇ ಅನಿಸುತ್ತೆ. ಸೊ ಅದೊಂದು ಫೀಲ್ ನನಗೆ ಬ್ಯಾಡ್ ಅಂತ ಅನ್ನಿಸ್ಲೇ ಇಲ್ಲ. ಅಷ್ಟರಲ್ಲಿ ಮಗಳು ಎದ್ದಿದ್ಲು, ನಾನು ಫ್ರೆಶ್ ಆಗಿ ಬಂದೆ. ಇವತ್ತು ಈ ವಿಡಿಯೋ ಇವತ್ತಿನ ವ್ಲಾಗ್ ಆಗಿದೆ. ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ನ ಮಾಡಿ. Thank you.